ಎಲ್ಲರಿಗೂ ನಮಸ್ಕಾರ ವೆಲ್ಕಮ್ ಟು ದ ಪ್ರಾಪರ್ಟಿ ಗುರು ಶೋ ನಿಮ್ಮೆಲ್ಲರ ನೆಚ್ಚಿನ ರಿಯಲ್ ಎಸ್ಟೇಟ್ ಯೂಟ್ಯೂಬ್ ಚಾನಲ್ ಬನ್ಶಂಕರಿ ಸಿಕ್ಸ್ ಸ್ಟೇಜ್ನಲ್ಲಿ ಒಂದು ಬಿ ಡಿ ಎ ಪ್ರಾಪರ್ಟಿ ಇವತ್ತು ಲಿಸ್ಟ್ ಮಾಡಿದ್ದಾವೆ ಬನ್ನಿ ರಿವ್ಯೂ ಮಾಡೋಣ ಪ್ರಾಪರ್ಟಿನ ದಿಸ್ ಥರ್ಟಿ ಬೈ ಫಾರ್ಟಿ ಈಸ್ಟ್ ಫೇಸಿಂಗ್ ಬಿ ಡಿ ಎ ಪ್ರಾಪರ್ಟಿ ಇಸ್ ಲೊಕೇಟೆಡ್ ಇನ್ ಬನ್ಶಂಕರಿ ಸಿಕ್ಸ್ತ್ ಸ್ಟೇಜ್ ಸಿಕ್ಸ್ತ್ ಬ್ಲಾಕ್ Very easily accessible to 100 feet road, just 150 meters from 100 feet road, which connects Kanakpura road and Mysore road via Kodipalya. The access to nice road is ವೆರಿ ಈಸಿ ಆಸ್ ವೆಲ್ ಕ್ಲೋವ ಲೀಫ್ ಜಂಕ್ಷನ್ ಬೀಯಿಂಗ್ ಜಸ್ಟ್ ಏಟ್ ಹಂಡ್ರೆಡ್ ಮೀಟರ್ಸ್ ಅವೇ ಫ್ರಮ್ ದ ಪ್ರಾಪರ್ಟಿ ಮೂವತ್ತಕ್ಕೆ ನಲವತ್ತು ಸೂರ್ಯನ ಬಾಗಿಲು ಈಸ್ಟ್ ಫೇಸಿಂಗ್ ಪೂರ್ವಕ್ಕೆ ಮುಖ ಮಾಡಿರುವಂತಹ ಸೈಟ್ ಇದು ಬಿ ಡಿ ಎಸ್ ಸೈಟು ಕೋಟಿಂಗ್ ಪ್ರೈಸ್ ಹನ್ನೊಂದೂವರೆ ಸಾವಿರ ಚದರಡಿಗೆ ಲೆವೆನ್ ಥೌಸಂಡ್ ಫೈವ್ ಹಂಡ್ರೆಡ್ ರುಪೀಸ್ ಪರ್ ಸ್ಕ್ವೇರ್ ಫೀಟ್ ಕ್ಲೋಸೆಸ್ಟ್ ಮೆಟ್ರೋ ಬೀಯಿಂಗ್ ಕೆಂಗೇರಿ ಬಸ್ ಟರ್ಮಿನಲ್ ಮೆಟ್ರೋ ಸ್ಟೇಷನ್ ಎಟ್ ಫೈವ್ ಕಿಲೋಮೀಟರ್ಸ್ ವಿಚ್ ಯು ಕ್ಯಾನ್ ರೀಚ್ ವಿನ್ ಏಟ್ ಟು ಟೆನ್ ಮಿನಿಟ್ಸ್ ವಾಜರಹಳ್ಳಿ ಮೆಟ್ರೋ ಕೂಡ ಐದೂವರೆ ಕಿಲೋಮೀಟರ್ ದೂರದಲ್ಲಿದೆ ಈಕ್ವಿ ಡಿಸ್ಟೆನ್ಸ್ ಆಲ್ಮೋಸ್ಟ್ ಈ ಪ್ರಾಪರ್ಟಿ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕು ಅಂತ ಹೇಳಿದರೆ ಹಾಗೂ ವಿಸಿಟ್ ಶೆಡ್ಯೂಲ್ ಮಾಡಬೇಕು ಅಂತ ಹೇಳಿದ್ರೆ ಕನೆಕ್ಟ್ ಮಾಡಿ ದ ಪ್ರಾಪರ್ಟಿಗರ ಜೊತೆ ನಂಬರ್ ಇಸ್ ಗಿವನ್ ಆನ್ ದ ಸ್ಕ್ರೀನ್ ಕೀಪ್ ಸಪೋರ್ಟಿಂಗ್ ಅಸ್ ಬೈ ವಾಚಿಂಗ್ ಮೋರ್ ವಿಡಿಯೋಸ್ ಲೈಕಿಂಗ್ ದಮ್ ಅಂಡ್ ಕಮೆಂಟಿಂಗ್ ಯೋರ್ ಒಪಿನಿಯನ್ಸ್ And do not forget to subscribe to our channel as well. Thank you. Have a nice day.